ಆಗಿದೆ, ಹೃದಯ ತುಂಬಿ ಬಂದಿದೆ. ಅದಕ್ಕೆ ಕಾರಣಗಳು ಹಲವಾರು. ಇವತ್ತು ಸ್ವಲ್ಪ ಕಾಲಿಗೆ ಚಕ್ರ ಹಾಕೊಂಡು ಹೋಗ್ತಾ ಓಡ್ತಾ ಇದ್ದೀನಿ ಬೆಳಿಗ್ಗೆಯಿಂದ. ಅದು ಬಂದು ಸಾರ್ಥಕ ಆಯ್ತು ಅಂತ ಅನಿಸ್ತಾ ಇದೆ ವೆಂಕಟೇಶ್ ಜಿ. ನಿಮ್ಮ ಡೆಡಿಕೇಶನ್, ನಿಮ್ಮ ಕಲಾ ಪ್ರೇಮ, ಪ್ರೀತಿ ಇದೆಲ್ಲವೂ ಕೂಡ ಇನ್ನೊಬ್ಬರಿಗೆ ಆದರ್ಶ ಅಂತ ತಿಳ್ಕೊಳ್ತೀನಿ ನಾನು. ಬರ್ಲೇಬೇಕು ಸರ್, ಸ್ವಲ್ಪ ಹೊತ್ತಾದ್ರು ಬರ್ಲೇಬೇಕು ಅಂತ ಹೇಳಿದ್ರು. ಬಂದು ಸಂತೋಷ ಕ್ಷಣಗಳನ್ನು ನಾನು ಇಲ್ಲಿ ಕಳೀತಾ ಇದ್ದೀನಿ. ನಿಮ್ಮೆಲ್ಲ ಕನಸುಗಳು ನನಸಾಗಲಿ ವೆಂಕಟೇಶ್ ಅವರೇ. ಗಾಯನದಲ್ಲಿ ದೊಡ್ಡ ಸಾಧನೆ ಮಾಡಿದ್ದೀರಿ, ಜೊತೆಗೆ ಸಂಘಟಕರಾಗಿ ಕೂಡ ಒಳ್ಳೆಯ ಸಾಧನೆ ಮಾಡ್ತಾ ಇದ್ದೀರಿ. ಭಗವಂತ ನಿಮ್ಮನ್ನು ಚೆನ್ನಾಗಿ ಇಟ್ಟಿರ್ಲಿ, ದೇವರು ಒಳ್ಳೇದು ಮಾಡಲಿ. ನಾನು ಬಹಳ ಫೀಲ್ ಆಯ್ತು ನಿಮಗೆ ಈ ಹಾಡು ಕೇಳಿ ಅಂತೂ ಬಹಳ ಮನಸ್ಸಿಗೆ ಫೀಲ್ ಆಯ್ತು. ಇನ್ನೊಂದು ಬಹಳ ಸಂತೋಷ ಏನಂದ್ರೆ, ನಮಗೆ ನಾನು ಸುಮಾರು 30 ವರ್ಷಗಳ ಪರಿಚಯ ನನಗೂ ಗುರು ಸರ್ ಅವರಿಗೂ. ಈ ಇಡೀ ಒಂದು ಎಸ್ಪೆಷಲಿ ಕರೋಕೆಗೆ ಅವರು ಮೂಲ ಪುರುಷರು ಅಂತ ಹೇಳ್ಬೋದು.
ಹೌದೌದು ಹೌದು.
ಯಾಕೆಂದ್ರೆ ಅವರ ಸಾಧನೆ, ಅವರಿಬ್ಬರು ಅಷ್ಟೇ, ಮಂಜುಳಾ ನನ್ಗೆ ಮಂಜುಳಾ ಅವರು ಬಹಳ ಆತ್ಮೀಯರು, ಗುರು ಅಷ್ಟೇ ಬಹಳ ಆತ್ಮೀಯರು. ಅವರಿಬ್ಬರು ಈ ಕ್ಷೇತ್ರಕ್ಕೆ, ಸಂಗೀತ ಕ್ಷೇತ್ರಕ್ಕೆ ಸಲ್ಲಿಸಿದ ಸೇವೆ ಇದೆಯಲ್ಲ, it is really beyond explanation ಅಂತ ಒಂದು ಅದ್ಭುತ ಸೇವೆಯನ್ನು ನೀಡಿದ್ದಾರೆ ಅವರು. ಎಷ್ಟು ಜನರನ್ನು ಬೆಳೆಸಿದ್ದಾರೆ. ಸ್ವತಃ ಒಳ್ಳೆಯ ಗಾಯಕರು, ಸಂಗೀತ ನಿರ್ದೇಶಕರು ಗುರು ಅವರು, ಜೊತೆಗೆ ಅನೇಕ ಮಂದಿಯನ್ನು ಬೆಳೆಸಿದ್ದಾರೆ ಈ ಕ್ಷೇತ್ರದಲ್ಲಿ. ಎಲ್ರಿಗೂ ಪ್ರೀತಿ ತೋರಿಸಿದ್ದಾರೆ, ಸ್ನೇಹ ತೋರಿಸಿದ್ದಾರೆ, ಎಷ್ಟು ಬಿಸಿ ಇದ್ರು ಬಂದಿದ್ದಾರೆ. ಹಾಗಾಗಿ ಹೇಳಿದ್ರು, ನಾನು ಹೊರಟಿದ್ದಿಲ್ಲ, ಗುರು ಅವರು ಬರ್ತಾರೆ ಅಂತ ಹೇಳಿದ್ರು. ಆಯ್ತಪ್ಪ, ಖಂಡಿತ ನಿಲ್ತೇನೆ ಅಂತ ಹೇಳಿದೆ. ತುಂಬಾ ಖುಷಿ ಆಯ್ತು ನಮಗೂ. Personally we have very good ಒಂಥರ ಹೃದಯದ ಬಾಂಧವ್ಯ ನಮಗಿದೆ ಆ ಕುಟುಂಬ ಜೊತೆಗೆ. ಗುರು ಸರ್ ಅವರಿಗೆ ದೇವರು ಚೆನ್ನಾಗಿ ಅವ್ರನ್ನ ಇಟ್ಟಿರ್ಲಿ. ಅವರು ಸದಾ 18-25ರ ಒಂದು ಯುವಕರಾಗಿ ಇದ್ದಾರೆ, ಇನ್ನು ಕೂಡ ಹಾಗೆ ಇದ್ದಾರೆ ಅವರು. ಅವರಿಗೆ ಏಜ್ ಆಗೋದೇ ಇಲ್ಲ ಅವರಿಗೆ, ಗೊತ್ತಾಯ್ತಾ? ನಾನು 30 ವರ್ಷಗಳಿಂದ ಗಮನಿಸ್ತಾ ಇದ್ದೆ, ಹಾಗೆ ಇದ್ದಾರೆ ಅವರಿಗೆ.
ನೀವು ಕೂಡ ಹಾಗೆ.
ನಾನು ಹಾಗೆಯಾ? ಪುಣ್ಯಕ್ಕೆ BP ಇದೆ ಎಲ್ಲ, ಶುಗರ್ ಎಲ್ಲ ಈಗ ಸ್ಟಾರ್ಟ್ ಆಗಿಲ್ಲ ಇದುವರೆಗೆ, ತೊಂದರೆ ಇಲ್ಲ.
ಆಗೋದೇ ಇಲ್ಲ ಸರ್.
ದೇವರು ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಶುಭವಾಗ್ಲಿ.
ಹಾಡ್ತಾ ಇದ್ರೆ
ನಮ್ಮೂರು ಹುಡುಗಿಗಳು ಇಲ್ಲಿ ಇಷ್ಟು ಸಾಧನೆ ಮಾಡ್ತಾರೆ ನೋಡಿ, ಖುಷಿ ಆಗತ್ತಮ್ಮ. ಈ ಸ್ಟುಡಿಯೋ ಎಷ್ಟೋ ಜನರಿಗೆ ಒಂದು ಅವಕಾಶ ಕೊಡ್ತಾ ಇದ್ದೀರಿ ನೀವು. ಗ್ರೇಟ್ ದೀಪಾ, ದೀಪಿಕಾ ಎಡ್ಡೆ ಒಳ್ಳೇದಾಗ್ಲಿ ದೀಪಿಕಾಗೆ.
Thank you, thank you, thank you.
ಅದರ ತುಳುನಲ್ಲಿ ಬಿಡಿ, ಅದರಲ್ಲಿ ತುಳುನಲ್ಲಿ ಹೇಳುತ್ತೆ.
ತುಳು ಬೇತೆಗಳಿಗೆ ಅರ್ಥ ಆಗ್ಬಿಟ್ಟತ್ತ ಸರ್?
ಅರ್ಥ
ಅರ್ಥ ಆಗುಂಡ? ಎಡ್ಡೆ ಬಹಳ ಸಂತೋಷ. ಮತ್ತೆ ಇಲ್ಲಿ ಒಬ್ಬೊಬ್ಬರು ಇದ್ರು ಕೂಡ ಒಬ್ಬೊಬ್ಬರು ನೂರು ನೂರು ಜನ ಇದ್ದಾಗೆ ನಾವು ಜನ ಎಷ್ಟು ಅಂತ ನೋಡೋದಿಲ್ಲ, ಲಕ್ಷ ಜನ ಇದ್ರು ಅಂದ್ರೆ 10 ಜನ ಇದ್ರು ನಮ್ಗೆ. ಎಲ್ಲ ನನ್ನ ಬಂಧುಗಳೇ, I love you all ಅಷ್ಟೇ. ಎಷ್ಟು ಚೆನ್ನಾಗಿದೆ ಎಲ್ಲ ಮಧುರ ಕಂಠಗಳು ಸರ್. ಅವರು ನಮಗೆ ಸಾಮೂರ್ತಿಯವರು ನಮಗೆ ಮೈಸೂರಿನ ಪರಿಚಯ. ಪಿ ವಿ ಶ್ರೀನಿವಾಸ್ ಕಂಠ ಅಂದ್ರೆ ಹಾಗೆ ಒರಿಜಿನಲ್ ಕಂಠ ತರ ಇದೆ ಅವರದ್ದು. ಎಲ್ಲರೂ ಅಷ್ಟೇ ಸರ್, ಪ್ರತಿಯೊಬ್ಬರು ಕೂಡ. ನಿಮಗೆ ಎಷ್ಟು ಸರ್ ಏಜ್ ಈಗ?
58 58.
58? 28ರ ಕೆಳಗೆ ಇದ್ದೀರಿ ನೀವು, ಅದ್ರ ಮೇಲೆ ಹೋಗೋದಿಲ್ಲ ನೀವು, ಆಯ್ತಾ?
ನಮ್ಮ ಗುರುವಣ್ಣ 25, ಗುರುವಣ್ಣ 25.
ಸುಧಾ 20 ವರ್ಷದ ಬಂಧು ಎಲ್ಲರೂ ಅಷ್ಟೇ. ಈ ಎಲ್ಲ ಬಂಧುಗಳಿಗೂ ಒಳ್ಳೇದಾಗ್ಲಿಪ್ಪ. ನಿಮ್ಮ ಕಲಾ ಸೇವೆ ಹೀಗೆ ಮುಂದುವರಿಲಿ ಅಷ್ಟೇ ನಾನು ಹೇಳೋದು. ಯಾಕೆಂದ್ರೆ ಸಂಗೀತ ದೈವಿಕವಾದ್ದು, ಅದು ನಮ್ಮ ಹೃದಯದ ಭಾಷೆ. ಕೆಲವರು ಅದರಲ್ಲಿ ಹೆಚ್ಚು ಸಾಧನೆ ಮಾಡಬಹುದು. ಆ ಸಾಧನೆ ನಿರಂತರವಾಗಿದೆ, ತಪಸ್ಸದು. ತಪಸ್ಸು ಯಾವುದೇ ಸಂಗೀತ ಸಿದ್ಧಿ ಆಗ್ಬೇಕಾದ್ರೆ ನಿಮ್ಗೆಲ್ಲ ದೇವರು ಈ ಮಾರ್ಗದಲ್ಲಿ ನಡೆಸಿದ್ದಾನಲ್ಲ, ಅದೇ ಖುಷಿ ನನಗೆ. ನಾನು ಬಾಲಮುರಳಿ ಒಂದ್ಸಲ ಕೇಳಿದ್ದೆ, ನಾನು ಬಾಲಮುರಳಿ ಅವ್ರ ಹತ್ರ ಒಂದು ಮೇಡುವ ಅವಕಾಶ ಇತ್ತು ನನ್ಗೆ, ಕೇಳಿದೆ. ಅವರು ಹೇಳಿದ ಮಾತು, ಅವರು ನನಗೆ ಅವರಿಂದ ದೊಡ್ಡವರು ಯಾರಿಲ್ಲ, ಜೇಸುದಾಸಿನ ದೊಡ್ಡವರು ಯಾರಿಲ್ಲ. ಬಾಲಮುರಳಿ ಹೇಳಿದ್ರು, I don't know music. Balamurali ಆದ್ರೆ ಅಲ್ಲಿ ನಿಲ್ಲಿಲ್ಲ ಸರ್ ಅವರು, ಬಟ್ ಮ್ಯೂಸಿಕ್ ನೋಸ್ ಮೀ ಅಂತ. ಎಂತ ಮಾತು ನೋಡಿ, ನಮ್ಮ ಭಾಗ್ಯ ಅಲ್ವಾ ಭಗವಂತ ಈ ಕ್ಷೇತ್ರದಲ್ಲಿ ನಮ್ಮನ್ನು ನಡೆಸ್ತಾ ಇರೋದು. ಈ ಸಂಗೀತ ಮಾಡುವಂಥದ್ದು ಇಷ್ಟೇ ಬಂಧುಗಳೇ. ನನಗಂತೂ ನನ್ನ ತಂದೆ ತಾಯಿಗಳ ಆಶೀರ್ವಾದ, ನಾನು ಏನು ವಿದ್ವಾಂಸನಲ್ಲ ಏನು ಅಲ್ಲ, ಆದ್ರೆ ಜನರ ಪ್ರೀತಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅಂಥ ಪ್ರೀತಿಯನ್ನ ನಾವು ಗಳಿಸ್ಬೋದು ಈ ಕ್ಷೇತ್ರದಲ್ಲಿ.
ಖಂಡಿತ ಖಂಡಿತ ಖಂಡಿತ.
ನಮ್ಮಿಂದ ದೊಡ್ಡವರು ನಮ್ಮ ಕಾಲಿಗೆ ಬೀಳ್ತಾರೆ ಅಂದ್ರೆ ಸಂಗೀತಕ್ಕೆ ಕೊಡೋ ಒಂದು ಮರ್ಯಾದೆ ಇದೆ, ಆ ಗೌರವ. ಪ್ರೀತಿ, ಭಕ್ತಿ, ನೀತಿ, ಇದು ಭಾರತದ ಸಂಸ್ಕೃತಿ.
ಹೌದು sir.
Irrespective of caste, creed, religion, everything, love all. ಇದು ಒಂದೇ ಇದು ಬಿಟ್ರೆ ಯಾರಿಗೂ ಕಷ್ಟ ಇಲ್ಲ ಸ್ವಾಮಿ. ನಮ್ಮ ನಗುಮುಖ ಮಾತ್ರ ಕಾಣುತ್ತೆ, ನಮ್ಮ ಒಳಗಿನ ಒತ್ತಡಗಳು, ದುಗುಡ ದುಮ್ಮಾನಗಳು, ಕಷ್ಟ ಕಾರ್ಪಣ್ಯಗಳು ಎಲ್ಲವನ್ನು ಅನುಭವಿಸಿದ್ದೆ ನಾವು. ಬೇವು ಬೆಲ್ಲದ ಬದುಕಿನಲ್ಲಿ ಭಗವಂತನ ಇಷ್ಟೇ ಕೇಳಿಕೊಳ್ಬೋದು, ಅಪ್ಪ ಬೇವು ಇದ್ದೇ ಇದೆ ಅಂತ ಗೊತ್ತು ನನಗೆ, ಬೆಲ್ಲದ ಅಂಶ ಹೆಚ್ಚಿರ್ಲಿ, ಬೇವನ್ನ ಸಹಿಸಿಕೊಳ್ಳೋ ಶಕ್ತಿಯನ್ನು ಕೊಡು, ಇಷ್ಟನ್ನೇ ನಾವು ಕೇಳುವುದು. ಹಾಗಾಗಿ ನಾವು ಕಲಾವಿದರೆಲ್ಲರೂ ಅಷ್ಟೇ, ನಾವು ಒಳಗಿನ ಎಲ್ಲರನ್ನ ಪ್ರೀತಿಸಿ ಬಂಧುಗಳೇ. ಇದೇ ನಮ್ಮ ಮುಖ್ಯ, ಇದೇ ಭಾರತದ ಸಂಸ್ಕೃತಿ, ಇದೇ ವೆಂಕಟೇಶ್ವರ ಸಂಸ್ಕೃತಿ ಹೌದು.
ಅಯ್ಯೋ,
ನಿಮ್ಮ ಕಲಾರತ್ನ ವೆಂಕಟೇಶ್ವರ ಸಾರಥ್ಯದ ವಿನಯ್ ಜಿಂಪೆಟ್ಸ್ ತಂಡಕ್ಕೆ ನಾನು ಶುಭ ಹಾರೈಸ್ತಾ ಇದ್ದೇನೆ. ದೇವರು ಒಳ್ಳೇದ್ ಮಾಡ್ಲಿ, ಹೀಗೆ ನಿಮ್ಮ ಕೆಲಸ ಕಾರ್ಯಗಳು ನಡೀತಾ ಇರ್ಲಿ.
thank you sir, thank you sir, thank you,
ಗುರು ಅವರ ಸಹಕಾರ ನಿಮ್ಗೆ ಸದಾ ಇರ್ತದೆ.
thank you sir.
Is a gem of a person who supports everyone. ನಿಜವಾದ ಆಸಕ್ತಿ, ಡೆಡಿಕೇಶನ್ ಎಲ್ಲಿದೆಯೋ ಅಲ್ಲಿ ಅವನು ಗುರುತಿಸಿ ಸಪೋರ್ಟ್ ಮಾಡುವಂತಹ ವಿಶಾಲ ಮನಸ್ಸು ಅವರಿಗಿದೆ. ಒಳ್ಳೇದಾಗ್ಲಿ. ದೀಪಿಕಾ, ನಿಮ್ಮ ಸ್ಟುಡಿಯೋ ಅಷ್ಟೇ, ಈಗ ಅನೇಕ ಮಂದಿಗೆ, ಸಹಸ್ರಾರು ಮಂದಿಗೆ ಈಗಾಗಲೇ ದೊಡ್ಡ ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನಷ್ಟು ಮತ್ತಷ್ಟು ನಿಮ್ಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನನ್ನ ಜೊತೆ ಸೇರ್ಕೊಂಡು ಎರಡು ಲೈನ್ ಹಾಡಿ.
ಹೇಳಿ ಸರ್.
ಪ್ರೀತಿ ಎಂಬ
ಪ್ರೀತಿ ಎಂಬ
ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ
ನಮಗಾಧಾರ.
ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ಹಾಡ್ತಾ ಟ್ರ್ಯಾಕ್ ಹಾಕ್ತೀನಿ.
ಹಾಡಿ ಸರ್, ಬೇಡ ಸರ್, ಟ್ರ್ಯಾಕ್ ಬೇಡ. ಈಗ ಕೊನೆಯದಾಗಿ ಯಾವುದೇ ಟೆನ್ಷನ್ ಇದ್ರು ಸ್ವಲ್ಪ ಮಾನಿಟರ್ ಕಮ್ಮಿ ಮಾಡಿ ಸರ್, ಬೇಕಾದ್ರೆ ಬೇಸ್ ಸ್ವಲ್ಪ ಕಮ್ಮಿ ಮಾಡಿ. ಯಾವುದೇ ಟೆನ್ಷನ್ ಇದ್ರು ಸಿಂಪಲ್ ಆಗಿ ಸಾಕು ನನ್ಗೆ, ನೆಕ್ಸ್ಟ್ ಟೈಮ್ ಬೇಡ. ಯಾವುದೇ ಟೆನ್ಷನ್ ಇದ್ರು ಹೋಗುತ್ತೆ ಈ ಹಾಡು ಎರಡು ಶ್ಲೋಕ ಕೇಳಿಬಿಟ್ರೆ. ನನ್ಗಂತೂ ನಾನು ಸಂತೋಷದಲ್ಲಿದ್ದಾಗಲೂ ಹಾಡ್ತೀನಿ, ಟೆನ್ಷನ್ ಇದ್ದಾಗಲೂ ಹಾಡ್ತೀನಿ ಇದನ್ನ. ನನ್ನ ಅಚ್ಚುಮೆಚ್ಚಿನ ಗಾಯಕರಾದ ಜೇಸುದಾಸ್ ಅವರು, ಗುರು ಸರ್ ಗೊತ್ತದು, ನನ್ನ ಅಚ್ಚುಮೆಚ್ಚಿನ ಗಾಯಕರು ಜೇಸುದಾಸ್ ಅವರು. ಅವರೊಂದು ಹಾಡು ಸುಮ್ಮನೆ ನೀವು ಫೀಲ್ ಮಾಡಿ, ಸ್ವಲ್ಪ ಮಾನಿಟರ್ ಕೊಡಿ ಸರ್, ಸ್ವಲ್ಪ.
ಹಲೋ, ಸ್ವಲ್ಪ ಕಮ್ಮಿ. Hello hello hello. ನಿಸರಿ ಮಪನಿ ಬಮ ಪಮರಿ ಮನಿ ಸನಿ ಪನಿ ರಿ ಮರಿ ಸ. ಹರಿವರಾಸನಂ ವಿಶ್ವಮೋಹನಂ, ಹರಿವರಾಸನಂ ವಿಶ್ವಮೋಹನಂ, ಹರಿಜತೀಶ್ವರಂ ಆರಾಧ್ಯ ಪಾದುಕಂ, ಹರಿವಿಮರ್ದನಂ ನಿತ್ಯನರ್ತನಂ, ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶರಣಕೀರ್ತನಂ ಶಕ್ತಮಾನಸಂ ಭರಣರೋಲುಪಂ ನರ್ತನಾಲಸಂ, ಶರಣಕೀರ್ತನಂ ಶಕ್ತಮಾನಸಂ ಭರಣಲೋಲುಪಂ ನರ್ತನಾಲಸಂ, ಅರುಣಭಾಸುರಂ ಸ್ವಾಮಿ ಭೂತನಾಯಕಂ, ಅರುಣಭಾಸುರಂ ಸ್ವಾಮಿ ಭೂತನಾಯಕಂ, ಹರಿಹರಾತ್ಮಜಂ ದೇವಮಾಶ್ರಯೇ. ಪ್ರಣಯ ಸತ್ಯಕಂ ತ್ರಾಣನಾಯಕಂ ಪ್ರಣತಕಲ್ಪಕಂ ಸುಪ್ರಭಾಂಜಿತಂ ಪ್ರಣವಮಂದಿರಂ ಕೀರ್ತನ ಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, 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 ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
ನಿಮ್ಮ ಧ್ವನಿ ಒಂದೇ ಇದೆ.
Thank you sir, thank you sir. ಬಂಧುಗಳೇ, ಎಲ್ಲರದ್ದು ನಂದು ಒಂದೇ ಒಂದು ಸಲಹೆ ಅಷ್ಟು. ನಾನು ಆಗ್ಲೇ ಹೇಳಿದೆ, ನಾನು ಏನು ವಿದ್ವಾಂಸನಲ್ಲ. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಸ್ವರಜ್ಞಾನ ಇರಬಹುದು, ಎಷ್ಟೋ ಜನರಿಗೆ ಇರಬಹುದು. ಸ್ವರಜ್ಞಾನವನ್ನು ಹೆಚ್ಚು ಅಭ್ಯಾಸ ಮಾಡಿ. ಈಗ ಒಂದು ಆಕ್ಟೇವ್ ತಗೊಂಡ್ರೆ ನಾವು ಸಾದಿಂದ ನೀವರೆಗೆ ಒಂದು ಆಕ್ಟೇವ್ ಅಲ್ಲಿ 7 ಸ್ವರಗಳು 12 ಸ್ವರ ಆಗುತ್ತೆ. ಅದು ವೆರಿ ವೆರಿ ಇಂಪಾರ್ಟೆಂಟ್. ಸಾ, ರಿ ರಿ, ಗ ಗ, ಮ ಮ, ಪ ಪ್ರಕೃತಿ ಸ್ವರ, the the, ನೀ ನೀ, 12 ಸ್ವರ ಆಯ್ತು. ಈ 12 ಸ್ವರ ನೀವು ನಿಮ್ಮ ಮನಸ್ಸಿಗೆ ಕಂಪ್ಲೀಟ್ ತಗೊಂಡ್ರೆ ಎಲ್ಲಿ ಯಾವುದು ಹಾಡಿದ್ರು ನೀವು ಸ್ವರಗಳಲ್ಲಿ ಹಾಡ್ಬೋದು.
ಹರಿವರಾಸನಂ ನಿಸಸ ಸಾರಿ ರಿ, I am landing on ರಿ ರಿ ಮ ರಿ ನಿ ರಿ ಸಾ. ಕೋಟಗಾನ ಸ ಸ ಸ ನಿ ಕೋಟಗಾನ ಕೋಳಿ ನುಂಗಿಟ್ಟ. I am landing on ರಿ ರಿ ನಿ ನಿ ಸ ರಿ ರಿ ಪ ಪ ಮ ರಿ ಮ ರಿ ನಿ ರಿ ಸ ಸ ಬಂದೆ. ಈ ಸ್ವರಗಳು ನಿಮ್ಗೆ ತಗೊಂಡು ಹೋದ್ರಮ್ಮ ಮತ್ತೆ ಅದುವೇ ತೆಗೆದುಕೊಂಡು ಹೋಗುತ್ತೆ ನಿಮ್ಮನ್ನ. ಅದರಲ್ಲೇ ರಾಗ ಸ ಮ ಗ ಗ the the ಮ ಮ ನಿ ನಿ the the ಸ ಸ ನಿ ಸ ಗ ಸ ನಿ ಸ ನಿ ದ ನಿ ದ ಮ ದ ಮ ಗ ಮ ದ ನಿ ಸ. ನೀನು ನೀನೆ ಇಲ್ಲಿ ನಾನು ನಾನೇ. ಹಿಂದೋಳ ಮಗಸ ದ ಮಗಸ ನೀ ದ ಮಗ, ಸಿಂಪಲ್ ಆಗಿ ಹೋಗ್ಬೇಕು. ಸ ನೀ ದ ಮಗ ಸ ಗ ಸ ನೀ ದ ಮಗ ಸ. ನೀ ಚೇಂಜ್ ಆಯ್ತು, ನೀ ಚಂದ್ರಕಂಸ ಆಯ್ತು. ಸ ನಿ ಸ ದ ಮಗ ಮ ಧ ಮಗ ಸ ನೀ. ಒಂದೊಂದು ಸ್ವರಗಳು ನೀವು ಅಭ್ಯಾಸ ಮಾಡಿ, ಅದರ ಸಂತೋಷ ಬೇರೆ. ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು. ಸುಮ್ಮನೆ ಒಂದು 2 ತಿಂಗಳು ಹಾರ್ಮೋನ್ ಇಟ್ಕೊಂಡು ನೋಡಿ, ನಿಮ್ಗೆಲ್ಲ ಬಂದ್ಬಿಡುತ್ತೆ. ನಾವು ಹಾಗೆ ಕಲ್ತದ್ದು. ನನಗೆ ಇನ್ನೂ ನೆನಪಿದೆ ಗುರು ಸರ್, ಜಾನೆ ಕಹಾ ಗಯೇ ವೋ ದಿನ್ ಸಾರಿ ಗ ಪ ದ ಸಾರಿ ಗ.
ನೋಡ್ಕೊಂಡ್ರೆ ಎಲ್ಲ
ಓ ಬಂತು ನನಗೆ ಆ ಸ್ವರ ಅಂತ ಎಷ್ಟು ಸಂತೋಷ ಆಗ.
ಮೇಲು ಇದೆಲ್ಲ
ಮೇರೆ ನೈನ ಶಿವರಂಜನಿ ಸರಿ ಗ ಪ ದ ಸಾರಿ ಗ ಶಿಲೆಗಳು ಸಂಗೀತವ ಹಾಡಿದೆ. ಸಾ ಇಲ್ಲಿದ್ದೀನಿ, ದ ಇಲ್ಲಿದ್ದೀನಿ, ಪ ಏನ್ ನೋಟು ರೀ ಗ ರಿ ಸ ದ. ಆಧಾರ ಶಕ್ತಿ ಗಟ್ಟಿ ಇಟ್ಕೊಳ್ಬೇಕು. ಸಾದಿಂದ ನೋಡ್ರೆ 12 ಸಾವಿರ ಪ್ರಾಕ್ಟೀಸ್ ಮಾಡಿ. ಕರ್ನಾಟಕದಲ್ಲಿ ಅದೇ 16 ಆಗುತ್ತೆ. ಅದು ಇನ್ನೊಂದ್ಸಲ ನೋಡೋಣ. ನಾನಿದು ಸುಮ್ಮನೆ ಸಲಹೆ ಹೇಳಿದ್ದಷ್ಟೇ. ಏನ್ ನಾನು
ನಮ್ ಸಂಗೀತ ಹೇಳಾಗ ತುಂಬಾ ಒಳ್ಳೆ ಸಲಹೆ ಅದು.
ಆಮೇಲೆ ಯಾವುದೇ ನೀವು ಹಾಡಲು ಸ್ವರಗಳು ಹೇಳಿಗೆ ಬರಬೇಕು. ಇವರೆಲ್ಲ ಅದನ್ನು ಸಾಧನೆ ಮಾಡಿದವರು. ನಾದಮಯ ಸಾಧನಿ ಸ ನೋಡಿ ಬಂದ್ಬಿಡು. ಚೆಲುವೆಲ್ಲ ನಂದೆಂದಿತು ಸಪ ಪಂಚಮದಿದ್ದೀನಿ ಗಮನಿ ಪಗರಿ ಸ ನೋಡಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಿಸರೇವಿ ರಿಪ್ಪಮರೇವಿ ಸ. Thank you, ಧನ್ಯವಾದ. ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಹೀಗೆ ಮುಂದುವರಿ ವೆಂಕಟೇಶ್. ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟೇಶ್ ಅವರಿಗೆ ಜಯವಾಗಲಿ.
ಜೈ ಜೈ
ವೆಂಕಟೇಶ್ ಅವರಿಗೆ, ವಿನಯ್ ಜಿಂಪೆಟ್ಸ್ನ ಎಲ್ಲ ಬಂಧುಗಳಿಗೂ, ವಿಶೇಷವಾಗಿ ಗುರು ಸರ್ ಅವರು ಬಂದಿದ್ದಾರೆ, ಅವರಿಗೆ ವಿಶೇಷವಾದಂತಹ ಜಯಘೋಷ.
ಜೈ. ವಿಶೇಷವಾದ ಜೈ.
<laughs> Thank you, ಧನ್ಯವಾದ. ಮತ್ತೆ ಭೇಟಿಯಾಗೋಣ, ಹೀಗೆ ಮುಂದೆ ಮುಂದೆ ಸಾಗೋಣ ಸರ್. ಆಯ್ತು ಸರ್.
ಹೌದು ಹೌದು ಹೌದು.
ಬನ್ನಿ.